ಒಂದು ನಿಮಿಷ ರವಿ ಹೇಳಿ, ರವಿ ಹೇಳಿ, ರವಿ ಹೇಳಿ ಒಂದು ನಿಮಿಷ.
ನಮ್ಮ ವಿಪಕ್ಷ ನಾಯಕರು ಮತ್ತು ನಮ್ಮ ಕೇಶವ ಪ್ರಸಾದ್ ಅವ್ರು ಏನ್ ಹೇಳಿದ್ರು, ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಇದ್ದಾರೆ, ಕೊಡ್ಲಿ.
ಕೊಟ್ಟಿ ಕೊಟ್ಟಿ ನಾನು ಕೊಟ್ಟಿನಿ, ನಾ ಕೊಟ್ಟಿನಿ, ನಾ ಒಂದು ನಿಮಿಷ,
ಅವರಿಗೆ ಅವರು ಫೈನಾನ್ಸ್ ಮಿನಿಸ್ಟರ್ ಹೌದು, ಮುಖ್ಯಮಂತ್ರಿಗಳಿದ್ರು ಉತ್ತರ ಕೊಡ್ಲಿ. ಈ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ, ನಿರ್ಧಾರ ಎಲ್ಲಾಯ್ತು?
ಅದನ್ನೆಲ್ಲ ಆಮೇಲೆ ಡಿಸ್ಕಸ್, ಕ್ಲಾರಿಫಿಕೇಶನ್ ಕೇಳ್ರಪ್ಪ, ಅವ್ರು ಮಾತಾಡಕ್ ಬಿಡಿ.
ಒಂದ ನಿಮಿಷ, ಒಂದ ನಾನ್ ಸಮಯ ತಗೊಳಲ್ಲ, ಸಮಯ ತಗೊಳಲ್ಲ, ನಾನು ಹೇಳ್ತೀನಿ, ನಾನು ಹೇಳ್ತೇನೆ, ನಾನೇನು ಹೆಚ್ಚು ಸಮಯ ತಗೊಳಲ್ಲ.
ನೀವು ಪೂರ್ತಿ ಹೇಳೋದು ಕೇಳಿಸ್ಕೋಬೇಕು ನೀವು. ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ನೀವು ಕೇಳಿದ್ರೆ ಕೇಶವ
ಒಂದ್ ನಿಮಿಷ, ಒಂದ್ ನಿಮಿಷ
ಟ್ಯಾಕ್ಸ್ ಡೆವಲ್ಯೂಷನ್ ಒಂದ ನಿಮಿಷ ಪ್ರಕಾಶ್, ಒಂದ ನಿಮಿಷ ಇರ್ರಿ, ಒಂದೇ ನಿಮಿಷ, ಜಸ್ಟ್ ಒಂದ್
ಪ್ರಸಾದ್ ಕೇಳಲಿ, ಆದ್ರೆ ಮಧ್ಯ ಮಧ್ಯದಲ್ಲಿ ಇದು ಒಳ್ಳೇದಲ್ಲ, ಇದು ಕೆಟ್ಟ ಪರಂಪರೆ. ಇದು
ಮುಖ್ಯಮಂತ್ರಿ ಕಂಪ್ಲೀಟ್ ಮಾಡಕ್ ಬಿಡಿ.
ಭಾಷಣ ಇಲ್ಲ, ಆಮೇಲೆ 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 ಮಾತು.
ಮುಖ್ಯಮಂತ್ರಿಗಳು ಹೇಳೋದಕ್ಕೆ ನೀವು ಬಿಡಲ್ಲ ಅಂದ್ರೆ ಇದು ಕೆಟ್ಟ ಪರಂಪರೆ, ನಾವು ಒಪ್ಪೋದಿಲ್ಲ.
ನಾನು ಒಂದೇ ಮಾತು ಹೇಳಿ, ಒಂದೇ ಮಾತು.
ಬರೀ ನೀವ್ ಹೇಳಿದ್ದೆ ಕೇಳ್ಬೇಕಾಗಿಲ್ಲ, ಬರೀ ನೀವ್ ಹೇಳಿದ್ದೆ ಕೇಳ್ಬೇಕಾಗಿಲ್ಲ.
ಮಾಡುದು ಇವರ ನಾವು ಗಲಾಟೆ ಮಾಡ್ಬೋದು ಹಾಗಾದ್ರೆ ನಾವು
ಸಭಾಪತಿಗಳು, ನೀವು ಟೈಮ್
ಹಾ,
ವಿರೋಧ ಪಕ್ಷಕ್ಕೆ ಅವಕಾಶಗಳಿಲ್ವಾ?
ಕೊಟ್ಟಿದ್ದೀರಾ, ನಾನು ಹೆಚ್ಚು ಸಮಯ ತಗೊಳ್ಳಲ್ಲ. ಒಂದು ಮಾತು ಹೇಳಿ ನಾನು ಆಮೇಲೆ
ಹಾ, ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಬರೀ ಇವ್ರು ಹೇಳಿದ್ದೆ ಆಗೋದಿಲ್ಲ.
ಕೊಡಲ್ಲ, ಬಿಡಿ, ಅದರ ಪ್ರಶ್ನೆ ಇಲ್ಲ ಬಿಡಿ.
ಹಾ, ನೀವಿದ್ರೆ ನೋಡಿ ಎಲ್ಲೋಗಿದ್ರಿ ನೀವು ಇಷ್ಟೊತ್ತು?
ಸಭಾಪತಿಗಳೇ, ಈ ಟ್ಯಾಕ್ಸ್ ಡೆವಲ್ಯೂಷನ್ ಈ ಅಲ್ಲ ಅಲ್ಲ, ನನಗೆ ಆಮೇಲೆ ಟೈಮ್ ಕೊಡಿ, ನಾನು ಈಗ ಸಮಯ ಕೇಳ್ತಾ ಇಲ್ಲ, ನಾನೀಗ ಹೆಚ್ಚು ಸಮಯನೂ ತಗೊಳ್ಳಲ್ಲ.
ರವಿ ರವಿ ರವಿ
ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ
ರವಿ ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ,
ಈ ಟ್ಯಾಕ್ಸ್ ಡೆವಲ್ಯೂಷನ್ ನಿರ್ಧಾರ ಯಾವಾಗಾಯ್ತು ಅಂದ್ರೆ ಮನಮೋಹನ್ ಸಿಂಗ್ ಅವರಿದ್ದಾಗೆ ಆಯ್ತು.
ಇರ್ಲಿ, ಒಂದ್
ಆದ್ರೆ ಇವರು ವಿಷಯ ಎಲ್ಲಿಗೆ ಬಂತು ಅಂದ್ರೆ
ಕ್ಲಾರಿಫೈ ಮಾಡ್ತಾರೆ.
ಒಂದ್ ನಿಮಿಷ,
ದೇಶ ವಿಭಜನೆ ಬಂತು, ಅದಕ್ಕೆ ನಾವೆಲ್ಲ ಎದ್ವಿ.
ಒಂದ್ ನಿಮಿಷ ಕೇಳಿ, ಆಯ್ತು, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಎಲ್ಲ ನೀವೇ ರೂಲಿಂಗ್ ಕೊಡ್ತೀರಲ್ಲ,
ದೇಶ ವಿಭಜನೆ ವಿಷಯ ಬಂದಿದ್ದಕ್ಕೆ ನಾವೆಲ್ಲ ಎದ್ವಿ. ಅದಕ್ಕೆ ನಾನೇನ್ ಹೇಳ್ತೇನೆ, ನಮಗೆ ನಮಗೆ ಸಮಯ ಕೊಡಿ, ನಾವು ಆಮೇಲೆ ಮಾತಾಡ್ತೇವೆ.
ಆಯ್ತು.
ಆದ್ರೆ ಮುಖ್ಯಮಂತ್ರಿಗಳು
ಏನೇ ಆಗಿದ್ರು ಕೂಡ ದೇಶ ವಿಭಜನೆಯ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಆ ಪಾರ್ಲಿಮೆಂಟ್ ಸದಸ್ಯರಿಗೆ ಬುದ್ಧಿ ಹೇಳಬೇಕಾಗಿತ್ತು, ಅವ್ರ ಬಗ್ಗೆ ಕ್ಷಮೆ ಕೇಳಬೇಕಾಗಿತ್ತು.
ನಾವೆದ್ವಿ. ಆದ್ರೆ ದೇಶ ವಿಭಜನೆ ದೇಶ ವಿಭಜನೆಯ ಮಾತನ್ನ ಆಡಿದ್ದು ಅವ್ರು ಸತ್ಯ, ಮತ್ತು ದೇಶ ವಿಭಜನೆ ಮಾಡಿರೋದು ಕೂಡ ಸತ್ಯ, ದೇಶ ವಿಭಜನೆ ಮಾಡಿರೋದು ಕೂಡ ಸತ್ಯ, ಆ ಮಾತನ್ನ ಹೇಳಿರೋದು ಕೂಡ ಸತ್ಯ.
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಕೂಡ್ರಿ ಕೂಡ್ರಿ.
ಇರಿ ಒಂದ್ ನಿಮಿಷ, ಈ ಮಾತೇನಿದೆ
ಏ ಸರ್, ಏನ್ ಕೇಳಿದೆ ಇವರು, ಏನ್ ಇವ್ರು?
ಏ ಕೂತ್ಕೊಳ್ಳಪ್ಪ, ಏ ಕೂತ್ಕೊಳ್ರಿ,
ಏ ಭಯಾಪುರ, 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 ಏ ಭಯಾಪುರ, ಏ ಭಯಾಪುರ,
ಒಂದ್ ನಿಮಿಷ, ಅವ್ರು ಕೊಡ್ಲಿ ಕೊಡ್ಲಿ, ನಮಗೆ ಟೈಮ್ ಕೊಡ್ಲಿ.
ಏ ಶರಣಪ್ಪ, ಏ ಶರಣಗೌಡ.
ಏ ಭಯಾಪುರ, ಯಾವಾಗಾರ ಒಂದ್ ದಿವ್ಸ ಸದಕ್ಕೆ ಬರ್ದು ಈ ಮತ್ತೆ ನೋಡಿ.
ಸಭಾಪತಿಗಳೇ, ನಮಗೆ ಟೈಮ್ ಕೊಡಿ, ಆಮೇಲೆ ನಾವು ಮಾತಾಡ್ತೇವೆ.
ಒಂದ್ ನಿಮಿಷ ರವಿ, ಒಂದ್ ನಿಮಿಷ, ಒಂದ್ ನಿಮಿಷ ರವಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾಡಿ, ನಾ ಹೇಳ್ತೀನಿ, ಒಂದ್ ನಿಮಿಷ ಕೇಳಿ.
ಆದ್ರೆ ಮುಖ್ಯಮಂತ್ರಿಗಳು ಹೇಳಿರೋದೆಲ್ಲವೂ ಕೂಡ ಸತ್ಯ ಅಲ್ಲದನ್ನು ನಾವು ಪ್ರೂವ್ ಮಾಡ್ತೇವೆ, ನಾವು ಪ್ರೂವ್ ಮಾಡ್ತೀವಿ.
ಕೇಶವ ಪ್ರಸಾದ್ ಅವರು ನನ್ನ ಕೇಳ್ದೆ ಎದ್ರು, ಅದಕ್ಕೆ ನಾ ಹೇಳಿದೆ ಎದ್ ಕೈ ಮಾಡಿದ್ರೆ ಪರ್ಮಿಷನ್ ಕೊಟ್ಟು ಮಾತಾಡಿ, ನೀವು ಮಾತಾ ಬರ್ಕೋ ಅಂತ ಹೇಳಿ ನಿಮಗೆ.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಆಯ್ತು, ನಾನು ತಪ್ಪು ಹೇಳಿದ್ರೆ ತಪ್ಪು ಹೇಳಿದ್ರೆ ಪಾರ್ಲಿಮೆಂಟ್ನಲ್ಲಿ ಇವರು ಭಾಷಣ ಮಾಡಿದ್ದಾರೆ, ನಾನು ಅವತ್ತೇ ಪ್ರತಿಭಟನೆ ಮಾಡಿದ್ದ. ನಾವು ನರೇಂದ್ರ ಮೋದಿಯವರು ಪಾರ್ಲಿಮೆಂಟ್ನಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ಉತ್ತರವಾಗಿ ಅವರು ಭಾಷಣ ಮಾಡಿದ್ದಾರೆ. ಅವ್ರ ಪದಗಳನ್ನೇ ಉಪಯೋಗಿಸ್ತೀನಿ ನಾನು.
ಕ್ಲೈಮಿಂಗ್ ಪ್ರಧಾನಮಂತ್ರಿಗಳು ಹೇಳೋದು, ಪ್ರಧಾನಮಂತ್ರಿಗಳು it threatens national unity ಈ ಪದ ಉಪಯೋಗಿಸಿದ್ದಾರೆ. ಥ್ರೆಟನ್ಸ್ ಥ್ರೆಟನ್ಸ್ ನ್ಯಾಷನಲ್ ಯೂನಿಟಿ.
ಇಲ್ಲ, ಕೊಡಿ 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 ಕೊಡಿ.
ಕನ್ನಡದಲ್ಲಿ ದೇಶದ ಐಕ್ಯತೆಯನ್ನ ಒಡಿತಕ್ಕಂಥ ಭಾಷೆ ಇದು.
ಹೇಳಿಲ್ವಾ?
ಏನು ನೀವು ಕನ್ನಡದಲ್ಲೇ ಹೇಳಿಯಪ್ಪ ಓಲಿ.
ಹೇಳಿಲ್ವಾ ಕನ್ನಡದ ಸರ್ ಕೇಳಿ sir, ಅದನ್ನ ಯಾಕೆ
ಏನ್ it threatens threatens
ಅವು ಯಾವ ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು,
ಹೇಳಿದ್ದು ಅಂದ್ರೆ
it threatens
ಅವು ಯಾವ ಕಡ್ತಕ್ಕೆ
ಇವ್ರದ್ದೇ
national unity.
ಹೋಗ್ಬಾರ್ದು, ಅವ್ರು ಯಾರು ಕಡ್ತಕ್ಕೆ
ಅಲ್ಲ,
ಕನ್ನಡದಲ್ಲಿ ಹೇಳಿ ಈಗ.
ಹೋಗ್ಬಾರ್ದು.
ಹೌದು, ಆ ಶಬ್ದವನ್ನು ಯಾಕೆ ಬಳಕೆ ಆಯ್ತು ಅಂದ್ರೆ, ಆ ಶಬ್ದದ ಬಳಕೆ ಯಾಕೆ ಆಯ್ತು ಅಂದ್ರೆ ನಿಮ್ಮ ಎಂ ಪಿ ಅವ್ರು ಹೇಳಿದ್ದಕ್ಕೋಸ್ಕರ.
ನೋಡಿ, ನಾ ಹೇಳ್ತೀನಿ ನಿಮಗೆ, ಲಾಸ್ಟ್ ಹೇಳ್ತೀನಿ ನಿಮ್ಗೆ, ಲಾಸ್ಟ್ ಹೇಳ್ತೀನಿ ನಿಮಗೆ. ಪೂಜಾರವ್ರೆ, ಪೂಜಾರವ್ರೆ, ಲಾಸ್ಟ್ ಹೇಳ್ತೀನಿ ನಿಮ್ಗೆ. ನಾ ಏನಂತೀನಿ, ನೀವು ಮೊದಲು ಇಟ್ಕೊಳ್ರಿ. ನೀವು ಮಾತಾಡಿ ಎಷ್ಟು ಮಾತು ಕೇಳ್ತೀನಿ ಈ ತ
ಏನ್ ಸರ್ ನೀವು ನೀವು ಬರ್ದಿಟ್ಕೊಳ್ಳಿ ಅಂತೀರಲ್ಲ, ಅಲ್ಲ ಪತ್ರಕರ್ತರು ಬರ್ದಿಟ್ಕೊಳ್ತಾರೆ, ನಾವು ಬರ್ದಿಟ್ಕೊಳ್ಬೇಕಾ? ನೀವು ಈ ರೀತಿ ಮಾತಾಡಿದ್ರೆ ಪ್ರಧಾನಮಂತ್ರಿಗಳ ಮೇಲೆ ದೇಶ ವಿಭಜನೆ ಆರೋಪ ಹಾಕಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳುವಾಗ ಅವರ ಅನುಭವದ ಬಗ್ಗೆ, ಅವರ ವಯಸ್ಸಿನ ಬಗ್ಗೆ, ಅವರ ಹುದ್ದೆ ಬಗ್ಗೆ ನಮಗೆ ಗೌರವ ಇದೆ.
ಅಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡಿ.
ಆದ್ರೆ ಪ್ರಧಾನಮಂತ್ರಿಗಳ ಬಗ್ಗೆ ಲಘುವಾಗಿ ಮಾತಾಡುವಾಗ ಯಾಕೆ ಬಂತು ಆ ಚರ್ಚೆ ಅಂದ್ರೆ, ಇವರದ್ದೇ ಎಂ ಪಿಗಳು ದೇಶ ವಿಭಜನೆ ಬಗ್ಗೆ ಮಾತಾಡಿದ್ರು, ದೇಶ ವಿಭಜನೆ ಬಗ್ಗೆ ಮಾತಾಡಿದ್ರು.
ಸುರ ಡಿ ಕೆ ಸುರೇಶ್ ಹೇಳಿರೋದು ಥ್ರೆಟನ್ ಅಲ್ವಾ? ದೇಶ ವಿಭಜನೆಯ ಮಾತಲ್ವಾ? ಡಿ ಕೆ ಯು ಕೆ ಸುರೇಶ್ ಅವ್ರು ಹೇಳಿರೋದು ಸರಿನಾ?
ಆ ಕಾರಣಕ್ಕೆ ರಾಷ್ಟ್ರೀಯ ಭಾವೈಕ್ಯತೆಗೆ ಧಕ್ಕೆ ಬಂತು ಅಂತೇಳಿ ಪ್ರಧಾನಮಂತ್ರಿಗಳು
ಅವು ಯಾವ ಕಡ್ತಕ್ಕೆ ಹೋಗ್ಬೇಡ, ಯಾವ
ಮುಖ್ಯಮಂತ್ರಿಗಳೇ, ಡಿ ಕೆ ಸುರೇಶ್
ಹೇಳ್ತಾರೆ.
ಕಡ್ತಕ್ಕೆ ಹೋಗ್ಬೇಡ, ಯಾವ
ಅವ್ರು ಹೇಳಿರೋದು
ಇರುವ
ಕಡ್ತಕ್ಕೆ ಹೋಗ್ಬೇಡ.
ಸರಿನಾ?
ನಿಮ್ಮ ಅಧಿಕಾರ ಚಲಾಯಿಸಿ ಸಭಾಪತಿ ಅವರೇ, ನಿಮ್ಮ ಪೀಠದ ಅಧಿಕಾರ ಚಲಾಯಿಸಿ ನಮ್ಮ ಮಾತುಗಳು ಯಾವುದು ಹೋಗಬಾರ್ದು ಅಂತ ಹೇಳುವಂತ ಅಧಿಕಾರ ನಿಮಗಿದೆ, ಅದು ನ್ಯಾಯ ಅಲ್ಲ.